ನಮ್ಮ ಮದ್ದೂರು ಕ್ಷೇತ್ರದ ಶಾಸಕರು, ನಮ್ಮ ನಾಯಕರಾದಂಥ ಹಿರಿಯರಾದಂಥ ತಮ್ಮಣ್ಣವ್ರ ಬಗ್ಗೆ, ಹಾಗೆ ನಮ್ಮ ಶ್ರೀರಂಗಪಟ್ಟಣದ ಮಾಜಿ ಶಾಸಕರಾದಂಥ ರವೀಂದ್ರ ಶ್ರೀಕಂಠಯ್ಯವರ ಬಗ್ಗೆ ಒಬ್ಬ ಜನಪ್ರತಿನಿಧಿಯಾಗಿ ಮಾತಾಡುವಂಥ ಮಾತುಗಳನ್ನು ಬಿಟ್ಟು ಎಲ್ಲೋ ಒಂದು ಕಡೆ ಮೂರನೇ ದರ್ಜೆಯ ಮನುಷ್ಯರು ಮಾತಾಡೋ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದನ್ನು ನಿಮ್ಮ ಅದು ವಿಡಿಯೋ ಕ್ಲಿಪ್ಗಳಲ್ಲಿ ನಾನು ನೋಡಿದ್ದೇನೆ. ದಯಮಾಡಿ ಮಾಧ್ಯಮದ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ಜಿಲ್ಲೆಯಲ್ಲಿ ಮಂಡ್ಯ ಅಂದರೆ ರಾಜ್ಯ ರಾಷ್ಟ್ರ ರಾಜಕಾರಣದಲ್ಲಿ ತಿರುಗಿ ನೋಡುವಂಥ ಪ್ರತೀತಿಯನ್ನು ಭಾಳ ಹಿರಿಯರು ಹುಟ್ಟಾಕ ಬಂದಿದ್ದಾರೆ. ನಮ್ಮ ಕೈಲಿ ಅಷ್ಟು ದೂರ ಸಾಗಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಅವರು ಸಾಗಿರ್ತಕ್ಕಂಥ ದಾರಿನಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಈ ಜಿಲ್ಲೆಯ ಗೌರವವನ್ನು ಉಳಿಸ್ಕೊಂಡು ನಡಿಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಉದಯ್ ಅವ್ರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ನವ್ರಿಗೆ ಇಂಥ ದುಸ್ಥಿತಿ ಬಂದು ನಿಮ್ಮನ್ನು ಕರ್ಕೊಬಂದು ನಿಲ್ಲಿಸಿ ಶಾಸಕರು ಮಾಡಿದ್ದಾರೆ. ತಮ್ಮಣ್ಣವರ ತಾತ ಅದರ ಕಾಲದಿಂದ ನೂರಾರು ಎಕರೆಯ ಜಮೀನ್ದಾರರಾಗಿ ಅಂದಿನ ಕಾಲದಲ್ಲಿ ಕಷ್ಟಕ್ಕೆ ಸಿಕ್ಕಂಡಂಥ ಕುಟುಂಬಗಳಿಗೆ ಆರ್ಥಿಕವಾಗಿ ಆ ಭಾಗದಲ್ಲಿ ಅವರ ತಾತಿನ ಕಾಲದಿಂದ ಜವಾಬ್ದಾರಿ ನಿರ್ವಹಿಸ್ಕೊಂಬಂದಿರತಕ್ಕಂಥ ಇತಿಹಾಸ ಇರ್ತಕ್ಕಂಥ ಕುಟುಂಬ. ಅವ್ರ ಬಗ್ಗೆ ಅವರು ಈ ರಾಜ್ಯ ಮಟ್ಟದ ಅಧಿಕಾರಿಗಳಾಗಿ ಈ ಜಿಲ್ಲೆಯ ಪಕ್ಷಾತೀತವಾಗಿ ಭಾಳ ವರ್ಷಗಳ ಕಾಲದಿಂದ ರಾಜಕೀಯವಾಗಿ ಮುನ್ನಡೀತಕ್ಕಂಥ ಎಲ್ಲ ಹಿರಿಯರಿಗೆ ಅವರ ಅನುಭವದ ಕೆಲವು ಸಲಹೆಗಳನ್ನು ಕೊಟ್ಕೊಂಡು ರಾಜಕೀಯವಾಗಿ ಬೆನ್ನಿಗೆ ಬೆನ್ನಾಗಿ ಪಕ್ಷಾತೀತವಾಗಿ ನಿಂತ್ಕೊ ಬಂದಿರತಕ್ಕಂಥದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ.
ಕೆ ನಾಗೇಗೌಡರಂಥ ಒಬ್ಬ ಮಹಾನ್ ನಾಯಕನ ಮೇಲೆ ಚುನಾವಣೆ ನಿಂತು ಗೆಲ್ತಾರೆ ಅಂದರೆ ಅವ್ರ ಶಕ್ತಿ ಏನು ಅಂತಕ್ಕಂಥದ್ದನ್ನು ಈ ಜಿಲ್ಲೆಯ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಆದರೆ ಮದ್ದೂರಿನ ಶಾಸಕರು ಉದಯ್ ಅವರು ಮಾತಾಡಿರ್ತಕ್ಕಂಥದ್ದು ಈ ಜಿಲ್ಲೆಯ ಗೌರವಾನ್ವಿತ ಎಲ್ಲ ಜನಪ್ರತಿನಿಧಿಗಳು ತಲೆ ತಗ್ಗಿಸುವಷ್ಟು ಮಟ್ಟಿಗೆ ಅವರು ಅವರ ನಾಲಿಗೆಯನ್ನು ಹರಿದು ಬಿಟ್ಟಿದ್ದಾರೆ. ಶ್ರೀರಂಗಪಟ್ಟಣದ ನಮ್ಮ ಮಾಜಿ ಶಾಸಕರು, ಯುವ ನಾಯಕರಾದಂಥ ರವೀಂದ್ರ ಶ್ರೀಕಂಠಯ್ಯವರು, ಅವರ ತಾತ ಚುಂಚೇಗೌಡರು, ಅವರು ಧರ್ಮ ಕಾರ್ಯಗಳನ್ನು ಭಾಳ ವರ್ಷಗಳ ಹಿಂದೆ ಇಂದ ಮಾಡ್ಕೊಂಬರ್ತಿರ್ತಕ್ಕಂಥದ್ದನ್ನು ಮೆಚ್ಚಿ ಅವತ್ತಿನ ಮಹಾರಾಜರೇ ಅವ್ರ ಮನೆಗೆ ಬಂದು ಅವರನ್ನು ಅಭಿನಂದಿಸಿ ಅವ್ರ ಮನೆಯಲ್ಲಿ ಇದ್ದು ಊಟ ಮಾಡಿ ಹೋಗಿರ್ತಕ್ಕಂಥ ಇತಿಹಾಸವನ್ನು ನಾವು ಕಾಣ್ತೇವೆ. ಇವತ್ತು ಎಷ್ಟು ಮಟ್ಟಿಗೆ ಇವರು ಅಕ್ಕ ತಂಗಿಯರ ಜೊತೆಯಲ್ಲಿ ಜನ್ಮ ತಾಳಿದ್ದಾರೆ ಅಂತಕ್ಕಂಥದ್ದು ನಾನು ಭಾವಿಸ್ಕೊಂಡಿದ್ದೀನಿ. ಮದ್ದೂರು ಶಾಸಕರು ಏನಾಗಬೇಕು, ನಾವು ರಾಜಕಾರಣ ಮಾಡ್ತೀವಿ ಅಂತೇಳಿ ಹೆಂಡತಿ ಮಕ್ಕಳನ್ನ ತಂದು ಬೀದಿ ನಿಲ್ಸೋಕ್ಕಾಗುತ್ತಾ? ಮಾತಾಡುವಂಥ ಮಾತಕ್ಕೆ ಅಟ್ಲೀಸ್ಟ್ ಕೊನೆಗೆ ಒಂದು ಏನಾದರೂ ಎಳ್ಳಷ್ಟು ಕಿಂಚಿತ್ತು ಒಂದು ನಿಯತ್ತಲ್ಲಿ ಮಾತಾಡ್ಬೇಕಲ್ಲ. ಎಷ್ಟು ಕೀಳು ಮಟ್ಟದಲ್ಲಿ ಗಂಡಸ್ತನದ ಮಾತನ್ನು ಮಾತಾಡಿದಂಥ ಪುಣ್ಯಾತ್ಮ ನೀನೇ, ಅದಕ್ಕೆ ನೀನು ಎಲ್ಲೂ ಹೋಲಿಸಿ ಮಾತಾಡ್ತೀಯಾ? ದಯಮಾಡಿ ಕಾಂಗ್ರೆಸ್ನ ರಾಜ್ಯ ಮಟ್ಟದ ನಾಯಕರಿಗೆ ಹೇಳ್ತೇನೆ, ಇದು ಇನ್ನು ಮುಂದೆ ಅವ್ರನ್ನ ಹದ್ದುಬಸ್ತಲ್ಲಿ ಇಡದೇ ಇದ್ದರೆ ಈ ಜಿಲ್ಲೆಯಲ್ಲಿ ಆಗುವಂಥ ಅನಾಹುತಕ್ಕೆ ನೇರವಾಗಿ ರಾಜ್ಯ ಮಟ್ಟದ ಕಾಂಗ್ರೆಸ್ ನಾಯಕರು ಹೊಣೆ ಆಗಬೇಕಾಗುತ್ತೆ. ಇದು ಗೌರವ ತರ್ತಕ್ಕಂಥದ್ದಲ್ಲ. ಇನ್ನು ಮುಂದೆ ಇವತ್ತು ಅವ್ರು ಆಡಿರುವಂಥ ಮಾತು ನಾವೇ ಒಂದು ರೀತಿ ದಿಗ್ಭ್ರಮೆ ಆಗಬೇಕು, ಅಷ್ಟು ಕೆಳಮಟ್ಟದಲ್ಲಿ ಮಾತಾಡಿರ್ತಕ್ಕಂಥ ಮಾತು. ನಾನಿವತ್ತು ನಮ್ಮ ಹಿರಿಯ ನಾಯಕರಾದಂಥ ಡಿ.ಸಿ. ತಮ್ಮಣ್ಣವ್ರಿಗೂ ನಾನು ವಿನಂತಿ ಮಾಡ್ತೇನೆ, ರವೀಂದ್ರ ಶ್ರೀಕಂಠಯ್ಯವ್ರಿಗೂ ವಿನಂತಿ ಮಾಡ್ತೇನೆ. ಇವತ್ತು ಸೂರ್ಯನ ನೋಡಿ ಉಗುಳಿದ್ರೆ ಅದು ನಮ್ಮ ಮುಖಕ್ಕೆ ಬೀಳುತ್ತೆ. ಇವತ್ತು ಅಂಥ ಹೀನಾಯ ಸ್ಥಿತಿನಲ್ಲಿ ಮದ್ದೂರು ಕ್ಷೇತ್ರದ ಶಾಸಕರಿದ್ದಾರೆ. ಇದಕ್ಕೆ ಯಾವುದಕ್ಕೂ ಕಿವಿಗೊಡಬಾರ್ದು, ಮನಸ್ಸಿಗೆ ಬೇಜಾರು ಮಾಡ್ಕೋಬಾರ್ದು. ಮುಂದೆ ಇದೇ ನಡವಳಿಕೆ ಮುಂದುವರಿಸಿದ್ರೆ ನೀವೆಲ್ಲ ಬೀದಿಗೆ ಬರೋ, ನಾವು ನಿಂತು ಇವ್ರಿಗೇನು ಬುದ್ಧಿ ಹೇಳ್ಬೇಕು ಹೇಳುವಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ.